ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ಜುಲೈ ಹತ್ತು ಗುರುವಾರ ಎರಡು ಸಾವಿರದ ಇಪ್ಪತ್ತೈದರಂದು ಗುರುಪೌರ್ಣಿಮೆಯ ಪ್ರಯುಕ್ತ ಶ್ರೀ ಸಾಯಿಬಾಬಾ ಮಂದಿರಕ್ಕೆ ಬಂದಿದ್ದೇವೆ. ಈ ಮಂದಿರವು Shree Sai Mandir, N R colony, Thyagarajanagar, Bengaluru ಇಪ್ಪತ್ತೆಂಟು. ಇಲ್ಲಿಗೆ ಬಂದಿದ್ದೇವೆ. ಗುರುಪೌರ್ಣಿಮೆಯ ಪ್ರಯುಕ್ತ ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಗುರುಪೌರ್ಣಿಮೆಯ ಆರ್ಥಿಕ ಶುಭಾಶಯಗಳು. ನಾವು ಹುಟ್ಟಾಗಿಂದ ಮೊದಲನೇ ಗುರು ತಾಯಿ, ನಂತರ ತಂದೆ, ನಂತರ ನಮ್ಮ ಫ್ಯಾಮಿಲಿ ಮೆಂಬರ್ಸು, ಆಮೇಲೆ ನಮಗೆ ವಿದ್ಯೆ ಕಲಿಸಿದ ಗುರು, ಆಮೇಲೆ ನಮ್ಮನ್ನು ಗೋವಿಂದ ಅಂದರೆ ದೇವನನ್ನು ತೋರಿಸೋರೇ ಗುರುಗಳು. ಅಂದರೆ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ದತ್ತಾತ್ರೇಯ ಸ್ವಾಮಿ, ಆಮೇಲೆ ಶ್ರೀ ಶಂಕರಾಚಾರ್ಯರು, ಆದಿಶಂಕರಾಚಾರ್ಯರು, ಇವರು ನಮಗೆ ಗುರುಗಳೇ. ಗೋವಿಂದನನ್ನು ತೋರಿಸೋರು ಅಂದರೆ ದೇವರನ್ನು ತೋರಿಸಿ ದೇವರನ್ನು ತಲುಪುವ ಮಾರ್ಗ ಹೇಗೆ ಅಂತ ತಿಳಿಸ್ಕೊಡೋರೆ ಗುರುಗಳು. ಇಂದು ಗುರುಪೂರ್ಣಿಮೆಯ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಗುರುಗಳಿಗೆ ಎಷ್ಟು ಋಣಿಯಾಗಿದ್ರೂ ಸಾಲದು. ಗುರುಗಳ ಋಣ ಅಂತೂ ಯಾವ ಜನ್ಮದಲ್ಲೂ ತೀರ್ಸೋಕ್ಕಾಗಲ್ಲ. ತಂದೆ ತಾಯಿ ಋಣ, ಗುರುವಿನ ಋಣ ಅಂತೂ ತೀರ್ಸೋಕ್ಕೆ ಆಗಲ್ಲ. ತಂದೆ ತಾಯಿ ಮೊದಲನೇ ಗುರು ಆದರೆ ಅಕ್ಷರ ಕಲಿಸಿ, ಜೀವನದ ದಾರಿ ತೋರಿಸಿ, ನಮ್ಮ ಅಜ್ಞಾನ ಅಂಧಕಾರವನ್ನು ಅಳಿಸಿ ಸುಜ್ಞಾನದ ಎಡೆಗೆ ಕರೆದುಕೊಂಡು ಹೋಗೋರೇ ಗುರುಗಳು. ಹಾಗೂ ಆ ದೇವರ ತಲುಪಿಸೋರೆ ಅಂದರೆ ದೇವರ ಬಳಿ ಸಾನ್ನಿಧ್ಯವನ್ನು ಪಡೆಯಲು ಇವರ ಮಾರ್ಗದರ್ಶನ ಅಂತೂ ತುಂಬಾ ಅಪಾರ. ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ತಿಳಿಸ್ಕೊಡೋರೆ ಗುರುಗಳು. ಅವ್ರು ಯಾರೇ ಆಗಿರಲಿ, ಜ್ಯೋತಿಷಿಗಳೇ ಆಗಿರಲಿ, ಆಧ್ಯಾತ್ಮಿಕ ಚಿಂತಕರೇ ಆಗಿರಲಿ, ಅಥವಾ ದೇವರ ಕತೆ ಪುರಾಣ ಹೇಳ್ತಾರೆ, ಅವರು ಕೂಡ ಗುರುಗಳೇ. ಅವರೇ ನಮಗೆ ಮಾರ್ಗದರ್ಶಕರಾಗಿ ಗೋವಿಂದನನ್ನು ತೋರಿಸಿ ಆ ಗೋವಿಂದನೆಡೆಗೆ ನಮ್ಮನ್ನು ಕಳಿಸುವವರು. ಸೊ ಇಂದು ಗುರುಪೂರ್ಣಿಮೆಯು ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವಯಸ್ಸು ಮೇಲೂ, ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವಯಸ್ಸು ಮೇಲೂ ಆ ಗುರುಗಳ ಆಶೀರ್ವಾದ, ಕೃಪಾ ಕಟಾಕ್ಷ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಬನ್ನಿ ಸಾಯಿಬಾಬಾರ ದರ್ಶನ ಪಡೆದುಕೊಳ್ಳೋಣ. ದೇವಸ್ಥಾನದ ಒಳಗಂತೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ತಳಿರು ತೋರಣಗಳಿಂದ, ಹಚ್ಚ ಹಸಿರಾಗಿ ಹೂಗಳಿಂದ, ತರಕಾರಿ ಹಣ್ಣುಗಳಿಂದ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ ನೋಡಿ.
ಹೂಕೋಸು, ಎಲೆಕೋಸು ಮತ್ತು ಹಣ್ಣು, ಮಾವಿನ ಹಣ್ಣು, ಸೋತಾಪುರಿ ಮಾವಿನ ಹಣ್ಣು, ಹೂಗಳಿಂದ ತರಕಾರಿಗಳಿಂದ ಕಂಗೊಳಿಸ್ತಾ ಇದೆ.
ಹಣ್ಣು
ನೀವು ಕೂಡ ಎನ್ ಆರ್ ಕಾಲೋನಿಯಲ್ಲಿರುವ ಶ್ರೀ ಸಾಯಿ ಮಂದಿರಕ್ಕೆ ಹೋಗಿ ದರ್ಶನ ಪಡೆದುಕೊಳ್ಳಿ. ಇವತ್ತು ಬೇಕಾದ್ರೆ ಹೋಗಿ, ನಾಳೆ ಕೂಡ ಅದೇ ಡೆಕೋರೇಷನ್ ಇದೆ, ತುಂಬ ಚೆನ್ನಾಗಿದೆ. ನೀವು ಫ್ಯಾಮಿಲಿ ಜೊತೆ ಹೋಗಿ ಆ ಸಾಯಿಬಾಬಾರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಸೊ ದರ್ಶನಕ್ಕಾಗಿ ಸಾಲಲ್ಲಿ ನಿಂತಿದ್ದೇವೆ. ವಯಸ್ಸಾದವ್ರಿಗೆ ಕೆಳಗಡೆನೇ ಬಿಡ್ತಾರೆ, ಅಂಗವಿಕಲರಿಗೆ, ಕೈಲಾದವ್ರಿಗೆಲ್ಲ ಕೆಳಗಡೆನೆ, ಮೇಲ್ ಮಾಡಿ ಹತ್ತೋಂಗಿಲ್ಲ ಅವ್ರಿಗೆ, ಅಲ್ಲೇ ಬಿಡ್ತಾರೆ ಹೇಳಿದ್ರೆ. ಈಗ ನಾವು ಸಾಲಲ್ಲಿ ನಿಂತಿದ್ದೇವೆ ನೋಡಿ, ಸುತ್ತಲೂ ನೋಡ್ಕೊಂಡು. ಮಂಜು, ಗೌರಿ, ಗಣೇಶ, ರಾಮಕೃಷ್ಣ, ನಾವು ನಾಲ್ಕು ಜನನು ಸಾಯಿಬಾಬಾರ ದರ್ಶನಕ್ಕೆ ಬಂದಿದ್ದೇವೆ. ಇಲ್ಲೂ ಕೂಡ ಸಾಯಿಬಾಬಾರ ಫೋಟೋಗೆ ಹೂ ಹೂ ಹಾಕಿ ಅಲಂಕಾರ ಮಾಡಿದ್ದಾರೆ. ಅವರ ಪಾದಕ್ಕೆ ಕೂಡ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಓಂ ಶ್ರೀ ಸಾಯಿರಾಮ್. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಆಗಮಿಸಿದ್ದಾರೆ. ನಾವು ಸುಮಾರು ನಾಲ್ಕು ಗಂಟೆಗೆ ಹೋಗಿದ್ವಿ, ಅಷ್ಟರಷ್ಟಿರಲಿಲ್ಲ, ಬಾಗಿಲಿಂದನೇ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಸೊ ಬೆಳಗ್ಗೆ ಎಲ್ಲ ಹೋಗಿದ್ದವರು ತುಂಬಾ ಉದ್ದಕ್ಕೆ ಲೈನ್ ಇತ್ತಂತೆ, ಕ್ಯೂ ಇತ್ತಂತೆ, ಒಂದು ಗಂಟೆ ಆದರೂ ನಿಂತಿದ್ದರಂತೆ. ಸೊ ಮಧ್ಯಾಹ್ನ ಅಷ್ಟು ಕ್ಯೂ ಇರಲ್ಲ, ಸಂಜೆ ಐದು ಗಂಟೆ ನಂತರ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತೆ. ಬನ್ನಿ ಈಗ ಸಾಯಿಬಾಬಾರ ದರ್ಶನ ಮಾಡಿಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮೇಲೆಲ್ಲ ಹೂಕೋಸಿಂದ ಅಲಂಕಾರ ಮಾಡಿದ್ದಾರೆ. ಹಚ್ಚ ಹಸಿರಿನ ನಡುವೆ ಎಲೆ ಕೋಸು ಕೂಡ ಇಕ್ಕಿದ್ದಾರೆ, ಮತ್ತು ಹೂಕೋಸು, ಆಮೇಲೆ ಹಣ್ಣುಗಳು, ಆಪಲ್ಲು, ಮೂಸಂಬಿ, ಕರ್ಬೂಜ ಹಣ್ಣು, ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲದರಿಂದ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಗೋಬಿಗೆ ಹಾಕ್ತಾರಲ್ಲ ಅದೇ ಕಾಲಿಫ್ಲವರ್, ರೋಜಾ ಹೂಗಳು ಎಷ್ಟು ಚೆನ್ನಾಗಿದೆ ನೋಡಿ. ಬಸವಣ್ಣ ಕೂಡ ಮುಂದೆ ಇಲ್ಲಿಟ್ಟಿದ್ದಾರೆ. ಕಬ್ಬು ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಬಂದವರೆಲ್ಲ ಫೋಟೋ ವಿಡಿಯೋ ಎಲ್ಲ ತಕ್ಕೋತಾ ಇದ್ರು. ಸ್ಕ್ಯಾನರ್ ಕೂಡ ಅಲ್ಲೇ ಇಕ್ಕಿರ್ತಾರೆ, ಸ್ಕ್ಯಾನರ್ ಮಾಡಿಕೊಂಡ್ರೆ ಅವರು ಮೊಬೈಲ್ಗೆ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಆಪಲ್ಲು, ಆರೆಂಜ್ ಹಣ್ಣು ನೋಡಿ ರಾ ಎಷ್ಟು ವರ್ಕ್ ಮಾಡಿದ್ದಾರೆ ಅಂತ. ಸೊ ಈ ಎಲ್ಲ ಡೆಕೋರೇಷನ್ ಮಾಡಿದ್ದಾರಲ್ಲ, ಅವ್ರಿಗೆ ಒಂದು ಲೈಕ್ ಕೊಡಿ. ಶ್ರೀ ರಾಧಾಕೃಷ್ಣ ದತ್ತಾತ್ರೇಯ ಸ್ವಾಮಿ ಗಣಪತಿಯ ದರ್ಶನ ಪಡೆದುಕೊಳ್ಳಿ. ನೋಡಿ, ಸಾಲಲ್ಲಿ ನಿಂತಿದ್ದೇವೆ. ಪೈನಾಪಲ್ ಕೂಡ ಇಟ್ಟಿದ್ದಾರೆ ಹಿಂದ್ಗಡೆ, ಕರ್ಬೂಜ ಹಣ್ಣೆಲ್ಲ. ಸೊ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಸುಂದರವಾಗಿ ಶೃಂಗಾರಗೊಂಡಿದೆ ಸಾಯಿ ಮಂದಿರ. ಬನ್ನಿ, ಸಾಯಿಬಾಬಾರ ದರ್ಶನ ಪಡೆದುಕೊಳ್ಳೋಣ ಹತ್ತಿರದಿಂದ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರಲ್ಲ. ನೀವೆಲ್ಲ ಯಾರೆಲ್ಲ ಈ ಎನ್ ಆರ್ ಕಾಲೋನಿರೋ ಶ್ರೀ ಸಾಯಿ ಮಂದಿರಕ್ಕೆ ಬಂದು ಆ ಸ್ವಾಮಿಯ ದರ್ಶನ ಪಡೆದುಕೊಂಡಿದ್ದೀರಾ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಬಗ್ಗೆಯೂ ಕೂಡ ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡಿ ಲೈಕ್ ಮಾಡೋದ್ರಿಂದ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತೇವೆ. ಸಾಯಿಬಾಬಾರ ದರ್ಶನ ಪಡೆದುಕೊಳ್ಳಿ. ಜೈ ಶ್ರೀ ಸಾಯಿರಾಮ್. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ನೋಡಿ, ಎಷ್ಟು ಚೆನ್ನಾಗಿ ನವಿಲೆಲ್ಲ ಕುಣಿಸಿದ್ದಾರೆ. ಗ್ರೀನು ಮತ್ತು ಬಿಳಿ ನವಿಲು ಹಣ್ಣುಗಳಿಂದ ಎಲ್ಲ ಶೃಂಗಾರ ಮಾಡಿದ್ದಾರೆ. ಕಲ್ಲಂಗಡಿ ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ. ದೇವ್ರ ಮುಂದೆ ಹಣ್ಣು ಹಂಪಲುಗಳಿಂದಲೇ ತುಂಬಿದ್ದಾರೆ, ಕಳಸ ಇಕ್ಕಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ. ಜೈ ಶ್ರೀ ಸಾಯಿರಾಮ್. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಸೊ ನಾನು ಗೌರಿ ಇಬ್ಬರು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡು ನಾವು ಸಹ ಈ ದೇವಾಲಯಕ್ಕೆ ಬಂದಿದ್ದೇವೆ ಅಂತ. ನೋಡಿ, ದೇವಸ್ಥಾನ ಸುತ್ತಲೂ ಎಷ್ಟು ಚೆನ್ನಾಗಿ ಶೃಂಗಾರಗೊಂಡಿದೆ. ಹಣ್ಣು ಹಂಪಲು ತರಕಾರಿಗಳಿಂದ, ಹಚ್ಚ ಹಸಿರು ಹೂವು ಎಲೆಗಳಿಂದ ಗುರುಗಳ ಪಾದುಕೆಯಲ್ಲಿ ಇಲ್ಲಿ ಕೂಡ ನಮಸ್ಕಾರ ಮಾಡ್ದೆ. ಗಣೇಶನೇ ಆಗಲೆಲ್ಲ ವಿಡಿಯೋ ತೆಗೆದಿದ್ದೆ, ಈಗ ನಾನು ಅವನು ವಿಡಿಯೋ ತೆಗಿತಾ ಇದ್ದೀನಿ.
ಈಗ ನಾನು ಗೌರಿ ಇಬ್ಬರೇ ಸೆಲ್ಫಿ ವಿಡಿಯೋ ತಕ್ಕೋತಾ ಇದ್ದೀವಿ ನಾವಿಬ್ಬರು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮೇಲ್ಗಡೆ ಡೆಕೋರೇಷನು ಕೂಡ ಕಾಣ್ತಿದೆ ಸೆಲ್ಫಿ ವಿಡಿಯೋದಲ್ಲಿ. ಇಬ್ಬರು ಹಾಯ್ ಮಾಡ್ತಾ ಇದ್ದೀವಿ. ಸೊ ಇಬ್ಬರು ಒಂದು ರೌಂಡ್ ಹೊಡೆದ್ವಿ ಸೆಲ್ಫಿ ವಿಡಿಯೋಗೆ. ಗಣೇಶ ಕೂಡ ಇಲ್ಲೇ ಫೋಟೋ ವಿಡಿಯೋ ತೆಗೆಸ್ಕೊಂಡ. ರಾಮಕೃಷ್ಣ ಮುಂದೆ ಹೊಂಟೋಗಿದ್ದ, ಸೊ ನಮ್ಮ ಜೊತೆನೇ ಇರಲಿಲ್ಲ ಅವನು. ದೇವಸ್ಥಾನ ತನಕ ಸಾಯಿ ಮಂದಿರ ದರ್ಶನ ಆಯಿತು, ಆಮೇಲೆ ಅಲ್ಲಿ ಮುಂದೆ ಹೋದ ಗೊತ್ತೇ ಆಗಲಿಲ್ಲ. ಬನ್ನಿ ಆಮೇಲೆ ನೋಡೋಣ ಅವನು ಎಲ್ಲಿರ್ತಾನೆ ಅಂತ. ತೆಂಗಿನಕಾಯಿ ತವ ನಾನು ಗೌರಿ ವಿಡಿಯೋ ತೆಗೆಸ್ಕೊಂಡು ಬನ್ನಿ. ಈಗ ದರ್ಶನ ಆಯಿತು, ಮುಂದಕ್ಕೆ ಹೋಗೋಣ. ಮುಂದೆ ಕೂಡ ಸಾಯಿಬಾಬಾರ ಫೋಟೋ ಇದೆ. ಡೆಕೋರೇಷನ್ನ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ನೋಡಿದ್ರು ಸಾಲದು. ಸೊ ಈ ಸ ಇಲ್ಲಿ ಸಾಯಿ ಫೋಟೋ ತವ ಬಂದಿರೋರೆಲ್ಲ ಫ್ಲವರ್ಸ್ ಎಲ್ಲ ತಂದು ಕೊಡ್ತಾರೆ, ಅಲ್ಲಿ ಇರ್ತಾರೆ. ದೇವರ ತೀರ್ಥ ಸ್ವೀಕರಿಸಿದೆವು. ಸೊ ಇಲ್ಲೂ ಕೂಡ ಸಾಯಿ ಪ್ರತಿಮೆಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಹೂಗಳಿಂದ. ಬಾಳೆ ಹೂವು ಕೂಡ ಹಾಕಿ ಅಲ್ಲೂ ಕೂಡ ಫೋಟೋ ಇದೆ. ಸೊ ಈಗ ಬಿಡಲ್ಲ, ತುಂಬ ರಶ್ ಇರೋದ್ರಿಂದ ಸೊ ಇಲ್ಲೇ ದರ್ಶನ ಮಾಡ್ಕೋಬೋದು. ಫ್ರೀ ಟೈಮಲ್ಲಿ ಅಲ್ಲೂ ಹತ್ರಕ್ಕೂ ಬಿಡ್ತಾರೆ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಮೈಸೂರು ಪಾಕ್ ಹಂಚಿದ್ರು ದೇವಸ್ಥಾನದ ವತಿಯಿಂದ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರೊಟ್ಟಿಗೆ ಶೇರ್ ಮಾಡಿ. ನೋಡಿ, ರಾಮಕೃಷ್ಣ ಹೊರಗಡೆ ಬಂದು ನಮಗೋಸ್ಕರ ಕಾಯ್ತಿದ್ದ. ಸೊ ಎಲ್ಲರೂ ಒಂದು ಸೆಲ್ಫಿ ವಿಡಿಯೋ ತೆಗೆದುಕೊಂಡು. Thank you for watching.